ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನಿಮಗೆ ಆಲ್ರೆಡಿ ಈಗ ಗೊತ್ತಿದೆ, ಅಗ್ನಿವೀರ್ಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ರಿಕ್ವೈರ್ಮೆಂಟ್ ಆಗಿದೆ. ಅಗ್ನಿವೀರಲ್ಲಿ ಟೆಕ್ನಿಕಲ್ ಆಗಿರ್ಬೋದು, ಅದೇ ರೀತಿ ಕ್ಲರ್ಕ್ ಆಗಿರ್ಬೋದು, ಅದೇ ರೀತಿ ಟ್ರೇಡ್ಸ್ಮ್ಯಾನ್ ಆಗಿರ್ಬೋದು, ಅದೇ ರೀತಿ ಜನರಲ್ ಡ್ಯೂಟಿ ಆಗಿರ್ಬೋದು, ಎಲ್ಲ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಕೂಡ ಆಗಿದೆ. ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರೆ, ನಂದು ಎಸ್ ಎಸ್ ಎಲ್ ಸಿ ಆಗೈತಿ ರೀ, ಪಿ ಯು ಸಿ ಆಗೈತಿ, ನಾನು ಅರ್ಜಿ ಸಲ್ಲಿಸ್ಬೇಕಂತ ಮಾಡೀವಿ, ಪರ್ಸಂಟೇಜ್ ಎಷ್ಟು ಇರ್ಬೇಕು ರೀ, ಮಿನಿಮಮ್ ಪರ್ಸಂಟೇಜ್ ಎಷ್ಟು ರೀ, ನಾನು ಮೂವತ್ತಾಗೈತಿ, ನಲ್ವತ್ತಾಗೈತಿ, ಇಂಥವರೆಲ್ಲರೂ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಈ ಸಾರಿ ಎಕ್ಸಾಮ್ ಯಾವ ಭಾಷೆದಲ್ಲಿದೆ, ಕನ್ನಡದಲ್ಲಿ ಕೂಡ ಇದೆ ಅಲ್ಲ, ಅದನ್ನು ಕೂಡ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಅದೇ ರೀತಿ ಒಂದಿಷ್ಟು ಬದಲಾವಣೆ ಕೂಡ ಆಗಿದ್ದಾವೆ. ರನ್ನಿಂಗ್ದಲ್ಲಿ ಏನು ಹದಿನಾರು ನೂರು ಮೀಟರ್ ರನ್ನಿಂಗ್ ಇತ್ತಲ್ಲ, ಅದರಲ್ಲಿ ಸ್ವಲ್ಪ ಟೈಮ್ದಲ್ಲಿ ಕೂಡ ಬದಲಾವಣೆ ಕೂಡ ಉಂಟಾಗಿದೆ. ಅದನ್ನು ಕೂಡ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ ಅಗ್ನಿವೀರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗ್ತವೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥಮೆಟಿಕ್ಸು ಮತ್ತು ಬೇಸಿಕ್ ಇಂಗ್ಲೀಷ್ಗೆ ಸಂಬಂಧಿಸಿದಂಥ ನೋಟ್ಸ್ ಇವಾಗಿರ್ತವೆ. ಅದೇ ರೀತಿ ಪ್ರಚಲಿತ ಘಟನೆ ಕೂಡ ನಿಮಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಈ ನೋಟ್ಸನ್ನು ಮೊದಲಿಗೆ ಕೇವಲ ಐದುನೂರು ರೂಪಾಯಿಗಾಗಿ ನೀಡ್ತಾ ಇತ್ತು. ಸ್ನೇಹಿತರಿಗೆ, ಅಗ್ನಿವೀರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಟಿಫಿಕೇಶನ್ ಆದ ಕಾರಣ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ ಈ ಎಲ್ಲ ನೋಟ್ಸ್ಗಳನ್ನು ಕೇವಲ ಆಗಿ ಎರಡುನೂರು ರೂಪಾಯಿಗೆ ನೀಡ್ತಾ ಇದೆ. ಸ್ನೇಹಿತರೆ, ಇದು ವಿಶೇಷವಾಗಿ ಕನ್ನಡಿಗರಾಗಿ ತಯಾರಾದ ನೋಟ್ಸ್ಗಳಾಗಿರ್ತವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಯಿತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಎಕ್ಸಾಮ್ ಕೂಡ ನಿಮ್ಮದು ಅಗ್ನಿವೀರ್ದು ಜೂನ್ದಲ್ಲಿ ಎಕ್ಸಾಮ್ ನಡೀತದೆ. ಅರ್ಜಿ ಯಾರೆಲ್ಲ ಸಲ್ಲಿಸಿದ್ರು ನೋಡಿ, ಪ್ರತಿಯೊಬ್ಬರು ಕೂಡ ಸ್ಟಡಿ ಮೆಟೀರಿಯಲ್ನ ತೊಗೊಂಡು ಸ್ಟಡಿ ಮಾಡಿ. ಅದು ನಮ್ಮ ಹತ್ರ ಆದ್ರೂ ತಗೊಂಡು ಬೇರೆದವ್ರು ಕೂಡ ಇದಕ್ಕಿಂತ ಬೆಟರ್ ಏನಾದರೂ ಸಿಕ್ಕು ಅಂದ್ರೆ, ಕಡಿಮೆ ಬೆಲೆ ಸಿಕ್ಕು ಅಂದ್ರೆ ಅಲ್ಲಿ ಕೂಡ ತೆಗೆದುಕೊಂಡು ಸ್ಟಡಿನ ಮಾಡಿ. ಯಾಕಪ್ಪ ಅಂದ್ರೆ ನಿಮಗೆ ಟೈಮ್ ಕೂಡ ಜಾಸ್ತಿ ಇರಲ್ಲ. ಜೂನ್ದಲ್ಲಿ ಎಕ್ಸಾಮ್ ಆಗೇ ಆಗ್ತಾವೆ ಇದು. ಯಾಕಂದ್ರೆ ಇದು ನೇಮಕಾತಿ ಅನುಸಾರವಾಗಿ ಏನು ಮಿಸ್ ಆಗಂಗಿಲ್ಲ. ಅದಕ್ಕಾಗಿ ಈ ಸಾರಿ ಎಕ್ಸಾಮ್ ಕನ್ನಡದಲ್ಲೇ ಇರ್ತದೆ. ಆದಷ್ಟು ನೀವು ಕನ್ನಡದಲ್ಲಿ ಎಕ್ಸಾಮನ್ನು ಆಯ್ಕೆ ಮಾಡಿಕೊಂಡು ಎಕ್ಸಾಮನ್ನು ಕೂಡ ಕನ್ನಡದಲ್ಲಿ ಬರ್ರಿ ಅಂತ ಹೇಳ್ತಾ, ನೋಟ್ಸ್ ಬೇಕಾಗಿತ್ತು ಅಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಹುದ್ದೆಗಳಿಗೂ ಅರ್ಜಿಯನ್ನು ಸಲ್ಲಿಸಿದರೂ ಕೂಡ ಇಲ್ಲಿ ಹದಿನೇಳುವರೆ ವಯಸ್ಸಿಂತ್ರ ನಿಮ್ಮದು ಇಲ್ಲಿ ಇಪ್ಪತ್ತೊಂದು ವರ್ಷದವರೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಿದ್ರೆ ಎಷ್ಟು ವಯಸ್ಸಿನ ಅಂದರೆ ಎಷ್ಟರ ಒಳಗಡೆ ಹುಟ್ಟಿದವರೆಲ್ಲ ಅರ್ಜಿ ಸಲ್ಲಿಸಬೇಕಪ್ಪ ಅಂದ್ರೆ ಅಕ್ಟೋಬರ್ ಒಂದನೇ ತಾರೀಕು ಎರಡು ಸಾವಿರ ನಾಲ್ಕರಿಂದ ಏಪ್ರಿಲ್ ಒಂದು ಎರಡು ಸಾವಿರ ಎಂಟರವರೆಗಿನ ಒಳಗೇನು ಅಭ್ಯರ್ಥಿಗಳಿದ್ದಾರೆ, ಇವರೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ತಿಳಿತಲ್ಲ? ವಯಸ್ಸು ಬಂದು ಇಲ್ಲಿ ಇದು ಇಷ್ಟರ ಒಳಗಡೆ ಯಾರೆಲ್ಲ ಜನಿಸಿದ್ರಿ ನೀವು ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಜಸ್ಟ್ ಒಬ್ಬೊಬ್ರದ್ದು ಎಸ್ ಎಸ್ ಎಲ್ ಸಿ ಮುಗಿದಿರ್ತದೆ ಹೀಗೆ ತಾನೇ, ಆದರೂ ಕೂಡ ಅವ್ರದ್ದು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಯಾಕಪ್ಪ ಅಂದ್ರೆ ಅವ್ರದ್ದು ವಯಸ್ಸಿನಲ್ಲಿ ಡೇಟ್ ಆಫ್ ಬರ್ತ್ ಏನು ಸ್ವಲ್ಪ ಚೇಂಜ್ ಆಗಿತ್ತಂದ್ರೆ ಅವರು ಕೂಡ ಅರ್ಜಿಯನ್ನು ಸಲ್ಲಿಸಲು ಅರ್ಹತೆಯನ್ನು ಪಡೆದಿರ್ತಾರೆ. ಸ್ನೇಹಿತರೆ, ನೀವೇನಾದರೂ ಎಸ್ ಎಸ್ ಎಲ್ ಸಿ ಮೇಲೆ ಏನಾದರೂ ಅರ್ಜಿಯನ್ನು ಸಲ್ಲಿಸ್ತಿದ್ರಪ್ಪ ಅಂದ್ರೆ ಪ್ರತಿಯೊಬ್ಬ ಅಭ್ಯರ್ಥಿ ಅರ್ಜಿ ಸಲ್ಲಿಸಬೇಕಂದ್ರೂ ಕೂಡ ಪರ್ಸೆಂಟೇಜ್ ಎಷ್ಟಾಗಿರ್ಬೇಕಪ್ಪ ಅಂದ್ರೆ ನಲ್ವತ್ತೈದು ಪರ್ಸೆಂಟ್ ಆದರೂ ಕೂಡ ನಿಮ್ಮದು ಇಲ್ಲಿ ಪರ್ಸೆಂಟೇಜ್ ಆಗಿರಬೇಕು. ಇಲ್ಲಿ ಮಿನಿಮಮ್ ಇದು ನಲ್ವತ್ತೈದು ಪರ್ಸೆಂಟ್ ಆದರೂ ಕೂಡ ಆಗಿರಲೇಬೇಕಂತ ರೂಲ್ಸ್ ಇದೆ. ಅದೇ ರೀತಿ ಮೊದಲಿಗೆ ಇಲ್ಲಿ ಯಾವ ರೀತಿ ಇತ್ತಪ್ಪ ಅಂದ್ರೆ ಇಂಗ್ಲೀಷಲ್ಲಿ ಮಿನಿಮಮ್ ಅಂದರೂ ಕೂಡ ಐವತ್ತಾಗಿರ್ಬೇಕಂತಿತ್ತು. ಆದರೆ ಈ ಸಾರಿ ಇಲ್ಲಿ ಏನೋ ಯಾವುದೇ ರೀತಿಯಲ್ಲಿ ಮೆನ್ಷನ್ ಮಾಡಿಲ್ಲ. ಇಲ್ಲಿ ನೋಡ್ಕೋಬೋದು ನೀವು, ಇದು ನಿಮ್ಮದು ಎಸ್ ಎಸ್ ಎಲ್ ಸಿಗೆ ಸಂಬಂಧಿಸಿದಂಥ ಮಾಹಿತಿ ಇರ್ತದೆ ಸ್ನೇಹಿತರೆ. ಅದೇ ರೀತಿ ಇಲ್ಲಿ ಅಗ್ನಿವೀರ್ ತಾಂತ್ರಿಕ ಹುದ್ದೆಗಳಿಗೆ ಏನಿರ್ತದೆ, ಅಲ್ಲಿ ನೀವು ಮಿನಿಮಮ್ ಅಂದರೂ ಕೂಡ ಐವತ್ತು ಪರ್ಸೆಂಟೇಜ್ ಮಾಡ್ಬೇಕು. ಅದನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ನೀವು ಅಗ್ನಿವೀರ ಸಾಮಾನ್ಯ ಕರ್ತವ್ಯದಲ್ಲಿ ಏನಾದರೂ ಆಯ್ಕೆ ಆಗಬೇಕಪ್ಪ ಅಂದ್ರೆ ಅದ್ರ ಜೊತೆಗೆ ನೀವು ಡ್ರೈವಿಂಗ್ ಲೈಸೆನ್ಸ್ ಏನಾದರೂ ಹೊಂದಿದ್ರೆ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡ್ಬೋದು. ನೀವೇನಾದರೂ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿದ್ರು ನೀವೇನಾದ್ರು ಮೆನ್ಷನ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಡ್ರೈವಿಂಗ್ ಹುದ್ದೆ ಕೂಡ ಸಿಗುತ್ತದ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿ ತಾಂತ್ರಿಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಹನ್ನೆರಡನೇ ತರಗತಿ ಮುಗಿಸಿರ್ಬೇಕು. ಹನ್ನೆರಡನೇ ತರಗತಿಯಲ್ಲಿ ನೀವು ಸೈನ್ಸಲ್ಲಿ ಏನೇನು ಮುಗಿಸಿರ್ಬೇಕಪ್ಪ ಅಂದ್ರೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಗಣಿತ ಮತ್ತು ಇಂಗ್ಲೀಷ್ನಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಆದರೂ ಕೂಡ ನೀವು ಇಲ್ಲಿ ಮಾಡಿರಲೇಬೇಕು. ಇಲ್ಲಿದೆ ನೋಡಿ ಸ್ನೇಹಿತರೆ. ಅದೇ ರೀತಿ ಪ್ರತಿ ಅಂಕಗಳೊಂದಿಗೆ ಪ್ರತಿ ವಿಷಯದಲ್ಲಿ ನಲ್ವತ್ತು ಪರ್ಸೆಂಟ್ ಅಂಕಗಳೊಂದಿಗೆ ತೇರ್ಗಡೆ ಆಗಿರ್ಬೇಕಂದ್ರೆ ಪಾಸ್ ಆಗಿರ್ಬೇಕಂತ ಹೇಳ್ತಾರೆ. ಇಲ್ಲಿ ಕಡಿಮೆ ಅಂದರೆ ನೀವು ನಲ್ವತ್ತು ಪರ್ಸೆಂಟ್ ಆದರೂ ಕೂಡ ಮಾಡಬೇಕು. ಅದರಲ್ಲೂ ನಲ್ವತ್ತು ಪರ್ಸೆಂಟ್ ಆದರೂ ಓಕೆ, ಅಂದ್ರೆ ಉಳ್ಕೆದ ಸಬ್ಜೆಕ್ಟ್ ಕನ್ನಡ ಇಂಗ್ಲೀಷ್ ಎದುರು ಏನಿತ್ತು ಅಂದ್ರೆ ನಲ್ವತ್ತು ಪರ್ಸೆಂಟ್ ಬೇಕು. ಅದೇ ರೀತಿ ಇಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಗಣಿತ ಮತ್ತು ಇಂಗ್ಲೀಷಲ್ಲಿ ಮಿನಿಮಮ್ ಐವತ್ತು ಅಂಕ ಇರಬೇಕು. ಇದು ನೂರಕ್ಕೇನು ಎಕ್ಸಾಮ್ ಇರುತ್ತಲ್ಲ, ನೂರಕ್ಕೆ ನೀವು ಐವತ್ತು ಅಂಕ ಆದರೂ ಕೂಡ ಪಡೆದಿರಬೇಕು. ಉಳಿದಿದ್ದ ಎರಡು ಸಬ್ಜೆಕ್ಟ್ ಕನ್ನಡ ಇಂಗ್ಲೀಷಲ್ಲಿ ನಲ್ವತ್ತು ತೆಗೆದುಕೊಂಡ್ರು ನಡೀತದ. ಸಾರಿ, ಇಂಗ್ಲೀಷೆಲ್ಲ ಕನ್ನಡದಲ್ಲಿ ಮತ್ತು ಉಳಿದ ಇನ್ನೊಂದು ಸಬ್ಜೆಕ್ಟ್ ತೊಗೊಂಡಿರ್ತಾರೆ ಅದರಲ್ಲಿ. ನಾನು ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಸ್ನೇಹಿತರೆ, ನೀವೇನಾದರೂ I T I ಮುಗಿಸಿದ್ರಪ್ಪ ಅಂದ್ರೆ, ನಾವು ಪಿ ಯು ಸಿ ಮುಗಿಸಿಲ್ರಿ, ನಾವು I T I ಮುಗಿಸಿ, ನಾವು I T I ಮುಗಿಸಿದಾರೆ ಏನು ಮಾಡ್ಬೇಕ್ರಿ ಅಂದ್ರೆ ಸ್ನೇಹಿತರೆ, ನೀವು I T I ಮುಗಿಸಿ ಕೂಡ ಅಲ್ಲಿ ಎನ್ I S ಅಂತ ಒಂದು ಬರ್ತದ. ಇದು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಗಿರ್ತದೆ. ಎನ್ I O S ಅಲ್ಲಿ ಎಕ್ಸಾಮನ್ನು ಮುಗಿಸಿರ್ಬೇಕು. ಯಾವನೇ ಒಂದು ಮುಗಿಸಿರ್ಬೇಕಪ್ಪ ಅಂದ್ರೆ ಗಣಿತ ಮತ್ತು ಇಂಗ್ಲೀಷನ್ನು ಮುಗಿಸಿರ್ಬೇಕು. ಅದರಲ್ಲಿ ಕೂಡ ನೀವು ಶೇಕಡ ಐವತ್ತು ಪರ್ಸೆಂಟ್ ಆದರೂ ಕೂಡ ಇಲ್ಲಿ ಮಾಡಿರಲೇಬೇಕು. ಇದು ಕೂಡ ಅವ್ರದ್ದು ಇಲಾಖೆಯಿಂದ ಬಂದ ಮಾಹಿತಿ ಇರ್ತದೆ. ಇನ್ನು ಅದೇ ರೀತಿ I T I ಆಯಿತು, ಓಕೆ. ನಾ ಡಿಪ್ಲೊಮಾ ಮುಗಿಸಿ, ಡಿಪ್ಲೊಮಾ ಮುಗಿಸಿದವರಿಗೆ ಕೂಡ ಇಲ್ಲಿ ಚಾನ್ಸ್ ಅದ. ಡಿಪ್ಲೊಮಾದಲ್ಲಿ ಕೂಡ ಇಂಗ್ಲೀಷು, ಗಣಿತ ಮತ್ತು ವಿಜ್ಞಾನದಲ್ಲಿ ಡಿಪ್ಲೊಮಾದಲ್ಲಿ ನಾನಾ ಬ್ರ್ಯಾಂಚ್ ಅದಾವೆ. ಆ ಬ್ರ್ಯಾಂಚಿಗೆ ಸಂಬಂಧಿಸಿದಂತೆ ಅಲ್ಲಿ ನೀವು ಇಂಗ್ಲೀಷ್ ಗಣಿತ ಏನಾದರೂ ಇತ್ತಂದ್ರೆ ಮಿನಿಮಮ್ ಅಂತೂ ಕೂಡ ಅದಕ್ಕೆ ಐವತ್ತು ಪರ್ಸೆಂಟ್ ಮಾಡಿರಲೇಬೇಕು. ಮತ್ತು ಉಳಿದಿದ್ದು ಸಬ್ಜೆಕ್ಟ್ ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಅಂಕ ಇರಬೇಕಾಗ್ತದೆ ನೀವು ಅರ್ಜಿಯನ್ನು ಸಲ್ಲಿಸೋರು. ಅದಕ್ಕಾಗಿ ಇಲ್ಲಿ ಅವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಿದ್ರೆ ಯಾರೆಲ್ಲ ಸಲ್ಲಿಸ್ಬೋದಪ್ಪ ಅಂದರೆ ಇಲ್ಲಿ ಮೊ ಮೋ ಮೆಕ್ಯಾನಿಕಲ್ ಮೋಟ್ರ್ ವೆಹಿಕಲ್ ಇದ್ದವರು ಕೂಡ ಅರ್ಜಿ ಸಲ್ಲಿಸ್ಬೋದು. ಇಲ್ಲೆಲ್ಲ ಇದಾರೆ ನೋಡಿ ಸ್ನೇಹಿತರೆ, ಇವರೆಲ್ಲರೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಇನ್ನು ಅದೇ ರೀತಿ ಕ್ಲರ್ಕ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇಷ್ಟಪಡೋರ್ದು ಪರ್ಸೆಂಟೇಜ್ ಎಷ್ಟಾಗಿರ್ಬೇಕಪ್ಪ ಅಂದ್ರೆ ಸ್ನೇಹಿತರೆ, ಇಲ್ಲಿ ನಿಮ್ಮದು ಹನ್ನೆರಡನೇ ತರಗತಿ ಮುಗಿಸಿರ್ಬೇಕು ಕ್ಲ ಕ್ಲರ್ಕ್ಗೆ. ಅದೇ ರೀತಿ ಇಲ್ಲಿ ನೀವು ಇಲ್ಲಿ ಯಾವುದೇ ಅಲ್ಲಿ ಕೇವಲ ಅಲ್ಲಿ ಸೈನ್ಸ್ ಮುಗಿಸಿರ್ಬೇಕಾಗಿತ್ತು ವಿದ್ಯಾರ್ಥಿಗಳು, ಸೈನ್ಸ್ I T ಅದೇ ರೀತಿ ಇತ್ತು. ಆದರೆ ಇಲ್ಲಿ ಕ್ಲರ್ಕ್ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ನೀವು ಆರ್ಟ್ಸ್ ಆರು ಮುಗಿಸ್ರಿ, ಕಾಮರ್ಸ್ ಆರು ಮುಗಿಸ್ರಿ, ಅದೇ ರೀತಿ ಸೈನ್ಸ್ ಆರು ಮುಗಿಸಿರಿ, ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಇಲ್ಲಿ ನೋಡ್ಕೋಬೋದು ನೀವು, ಒಟ್ಟು ಅರವತ್ತು ಪರ್ಸೆಂಟ್ ಅಂಕಗಳೊಂದಿಗೆ ಮತ್ತು ಪ್ರತಿ ವಿಷಯದಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಪಾಸ್ ಆಗಿರಬೇಕು. ಸ್ನೇಹಿತರೆ, ಆರ್ಮಿದು ಏನಿದೆಯಲ್ಲ, ಮಿನಿಮಮ್ ಅಂದ್ರೆ ನೀವು ಯಾವುದೇ ಒಂದು ಅರ್ಜಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಂದ್ರೂ ಶೇಕಡ ಮೂವತ್ತು ಐವತ್ತು ಪರ್ಸೆಂಟ್ ಆಗಿರಲೇಬೇಕು. ಅದರಲ್ಲೂ ಮೇನ್ ನಿಮ್ಮದು ಇಂಟರ್ನಲ್ ಮಾರ್ಕ್ಸ ಮತ್ತು ನೀವು ಗಳಿಸಿದ ಅಂಕ ಎರಡೂ ಸೇರಿಸಿ ಐವತ್ತಾಗಿರ್ಬೇಕು. ಕೇವಲ ನೀವು ಎಕ್ಸಾಮನ್ನು ಐವತ್ತು ಮಾರ್ಕ್ಸನ್ನು ತೆಗೋಬೇಕಂತ ಏನು ರೂಲ್ಸ್ ಇಲ್ಲ.
ನಿಮ್ದಿಲ್ಲಿ ಇಂಟರ್ನಲ್ ಅದು ಕೂಡ ಎರಡು ಕೂಡ ಐವತ್ತಾಗಿದ್ರೆ ಸಾಕಾಗ್ತದೆ. ಈಗ ಯಾಕಪ್ಪ ಅಂದ್ರೆ ಎಸ್ ಎಸ್ ಎಲ್ ಸಿಯಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ನೋಡಿರ್ಬೋದು, ಜಸ್ಟ್ ಪಾಸಿಂಗ್ ಮಾರ್ಕ್ಸು ಮೂವತ್ತೈದು ಅಥವಾ ಮೂವತ್ತೆರಡು ಏನಿದೆ ಅದನ್ನೆಲ್ಲ ತೆಗೆದುಕೊಂಡಿರ್ತಾರೆ. ಪ್ಲಸ್ ನಾನು ಜಸ್ಟ್ ಪಾಸ್ ಆಗಿರೋ ಅರ್ಜಿಯನ್ನು ಸಲ್ಲಿಸ್ಬೋದಂದ್ರೆ ಅದು ಕೇಳ್ತಿರ್ತೀರಿ. ಅದಕ್ಕಾಗಿ ಇಲ್ಲಿ ಇಂಟರ್ನಲ್ ಮಾರ್ಕ್ಸ್ ಎರಡೂ ಕೂಡಿ ನೀವು ಐವತ್ತು ಪರ್ಸೆಂಟ್ ಆದ್ರೆ ಸಾಕಾಗ್ತದ. ತಿಳಿತಲ್ಲ? ಇಷ್ಟಕ್ಕಿಂತ ಹೆಚ್ಚಿನ ಅಂಕ ನಿಮ್ದು ಏನಾದರೂ ಇತ್ತಂದ್ರೆ ಪಿ ಯು ಸಿಯಲ್ಲಿ ನೀವು ಕೂಡ ಕ್ಲರ್ಕ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಅದೇ ರೀತಿ ಟ್ರೇಡ್ಸ್ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಡೋದಾದರೆ ಇವರು ಟೆಂತನ್ನು ಉತ್ತೀರ್ಣ ಆದ್ರೆ ಸಾಕಾಗ್ತದ. ನಿಮ್ದು ಎಷ್ಟಾದರೂ ಅಂಕ ಇರಲಿ, ಟ್ರೇಡ್ ಹುದ್ದೆಗಳಿಗೆ ಸಂಬಂಧಿಸಿದ ಅರ್ಜಿಯನ್ನು ಸಲ್ಲಿಸ್ಬೋದು. ಟ್ರೇಡ್ ಹುದ್ದೆಗಳಿಗೆ ಸಂಬಂಧಿಸಿದ ನಿಮ್ಮದು ವಯಸ್ಸು ಕೂಡ ಹದಿನೇಳುವರೆಯಿಂದ ಇಪ್ಪತ್ತೊಂದು ಕೂಡ ಇರ್ತದೆ. ಇನ್ನು ಅದೇ ರೀತಿ ಅಗ್ನಿವೀರ ಟ್ರೇಡ್ಸ್ಮ್ಯಾನ್ ಎಂಟನೇ ಪಾಸ್ ಆದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಇರ್ತದೆ. ಇದು ಸರಳ ಉತ್ತೀರ್ಣ ಇಲ್ಲಿ ಕೂಡ ಇರ್ತದೆ, ಶೇಕಡಾವಾರು ಇರ್ತದೆ. ಇಲ್ಲಿ ಕನಿಷ್ಠ ಅಂದರೂ ಮೂವತ್ತೈದು ಪರ್ಸೆಂಟ್ ಮೂವತ್ತ್ಮೂರು ಪರ್ಸೆಂಟ್ ಆದರೂ ಕೂಡ ನೀವು ಇಲ್ಲಿ ಮಾಡಿರಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಯಾವುದೇ ಒಂದು ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಂದ್ರೂ ಕೂಡ ಇಲ್ಲಿ ನೀವು ಯಾವುದೇ ಕ್ಲರ್ಕ್ ಆದರೂ ಸೇರ್ ಅರ್ಜಿ ಸಲ್ಲಿಸ್ರಿ, ಅದೇ ಟ್ರೇಡ್ಸ್ಮ್ಯಾನ್ ಸಲ್ಲಿಸ್ರಿ, ಅಥವಾ ಎಸ್ ಎಸ್ ಎಲ್ ಸಿ ಮೇಲೆ ಜನರಲ್ ಡ್ಯೂಟಿಗೆ ಸಂಬಂಧಿಸಿದ ಅರ್ಜಿಯನ್ನು ಸಲ್ಲಿಸಿದ್ರು ಕೂಡ ನೀವು ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಪ್ರತಿಯೊಂದು ವಿಷಯದಲ್ಲಿ ಸಂಬಂಧಿಸಿದಂತೆ ಇಲ್ಲಿ ವಿಷಯ ಹೇಳಿದ್ವಿ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಏನು ಟೆಕ್ನಿಷಿಯನ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ತಾರ ಮಿನಿಮಮ್ ಅಂದ್ರೆ ಐವತ್ತು ಇರಬೇಕು. ಅದೇ ರೀತಿ ಇಲ್ಲಿ ನೀವೇನಾದರೂ ಜನರಲ್ ಡ್ಯೂಟಿಗೆ ಸಂಬಂಧಿಸಿದಂತೆ ಅಗ್ನಿವೀರ ಹಾಕಿದ್ದಾರಪ್ಪ ಅಂದ್ರೆ ಅಲ್ಲಿ ಜಸ್ಟ್ ನೀವು ನಲವತ್ತೈದು ನಲವತ್ತೈದು ಪರ್ಸೆಂಟನ್ನು ತೆಗೆದುಕೊಂಡು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಇಲ್ಲಿ ಎಸ್ ಎಸ್ ಎಲ್ ಸಿ ಮೇಲೆ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ತಾರೆ. ನಿಮ್ಮದು ಮಿನಿಮಮ್ ಅಂದರೂ ಕೂಡ ಇಲ್ಲಿ ನಲ್ವತ್ತೈದು ಪರ್ಸೆಂಟ್ ಆಗಿರ್ಬೇಕು. ಆರಾಮಾಗಿ ಆಗ್ತದೆ. ನೀವು ಜಸ್ಟ್ ಪಾಸ್ ಆದರೆ ಅಂದ್ರೆ ಆರಾಮಾಗಿ ನಿಮ್ದು ಇಲ್ಲಿ ನಲವತ್ತೈದು ನಲವತ್ತೈದು ಅಥವಾ ಐವತ್ತರವರೆಗೂ ಕೂಡ ಆಗ್ತದೆ. ಅದಕ್ಕಾಗಿ ಇಲ್ಲಿ ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಇಲ್ಲಿ ನೀವು ಪಿ ಯು ಸಿ ಮೇಲೆ ಅರ್ಜಿ ಸಲ್ಲಿಸೋರು ಮಿನಿಮಮ್ ಅಂದರೂ ಕೂಡ ಈ ವಿಷಯದಲ್ಲಿ ಏನಿರ್ತದಲ್ಲ ನಿಮ್ಮದು ಐವತ್ತು ಪರ್ಸೆಂಟ್ ಆಗಿರಲೇಬೇಕು. ಇಂಥ ಅಭ್ಯರ್ಥಿಗಳು ಮಾತ್ರ ಇಲ್ಲಿ ಅರ್ಜಿಯನ್ನು ಸಲ್ಲಿಸಲು ಅರ್ಹತೆಯನ್ನು ಪಡೆದಿರ್ತಾರೆ. ಇನ್ನು ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ನೆಕ್ಸ್ಟ್ ಒಂದಿಷ್ಟು ವಿಷಯ ಇದು ಅದಾವೆ. ಹೈಟು, ವೇಟ್, ರನ್ನಿಂಗಲ್ಲಿ ಏನೇನೆಲ್ಲ ಬದಲಾವಣೆ ಆಗಂತ ನೋಡ್ಕೊಂಬರೋನು. ಸ್ನೇಹಿತರೆ, ಇಲ್ಲಿ ನಿಮ್ಮದು ಹೈಟನ್ನು ನೋಡ್ಕೋಬೋದು. ಅದೇ ರೀತಿ ಇಲ್ಲಿ ಅಗ್ನಿವೀರ್ ಜಿ ಡಿಗೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸ್ತಿದ್ದೀರಪ್ಪ ಅಂದ್ರೆ ಮಿನಿಮಮ್ ಹೈಟ್ ಕೂಡ ಒನ್ ಸೆವೆಂಟಿ ಒನ್ ಸೆವೆಂಟಿ ಸೆಂಟಿಮೀಟರ್ ಇರಬೇಕಾಗ್ತದೆ. ಅದೇ ರೀತಿಯಲ್ಲಿ ಅಗ್ನಿವೀರ್ ಟೆಕ್ನಿಕಲ್ಗೆ ಕೂಡ ಒನ್ನೂರ ಎಪ್ಪತ್ತು. ಅದೇ ರೀತಿ ಕ್ಲರ್ಕ್ ಮತ್ತು ಸ್ಟೋರ್ ಕೀಪರ್ನ ಆಲ್ರೆಡಿ ಏನು ಪಿ ಯು ಸಿ ಮೇಲೆ ಹೇಳಿದ್ನಲ್ಲ ಫಿಫ್ಟಿ ಪರ್ಸೆಂಟ್ ಆಗಿರಬೇಕು, ಅದಕ್ಕೆ ಒನ್ನೂರ ಅರವತ್ತೆರಡು ಇದ್ದರೂ ಕೂಡ ಸಾಕಾಗ್ತದೆ. ಅದೇ ರೀತಿ ಟ್ರೇಡ್ಸ್ಮ್ಯಾನ್ಗೆ ಒನ್ನೂರ ಎಪ್ಪತ್ತು, ಅಗ್ನಿವೀರ ಟ್ರೇಡ್ಸ್ಮ್ಯಾನ್ ಎಂಟನೇ ತರಗತಿ ಮೇಲೆ ಏನು ಪಾಸ್ ಆಗಿರ್ತಾರಲ್ಲ ಅದಕ್ಕೆ ಸಂಬಂಧಿಸಿದಂತೆ ಇದಕ್ಕೂ ಕೂಡ ಒನ್ನೂರ ಎಪ್ಪತ್ತು ಸೆಂಟಿಮೀಟರ್ ಹೈಟ್ ಬೇಕಾಗ್ತದೆ. ಅದೇ ರೀತಿ ಇಲ್ಲಿಂದ ಚೆಸ್ಟ್ ಎಷ್ಟು ಇರಬೇಕಪ್ಪ ಅಂದ್ರೆ ನಾರ್ಮಲಾಗಿ ಎಪ್ಪತ್ತೇಳು ಆದರೂ ಇದ್ರ ಸಾಕಾಗ್ತದೆ. ಆದರೆ ಇಲ್ಲಿ ನೀವು ಐದು ಏನು ಹಿಗ್ಗಿಸುವಿಕೆ ಅಂತ ಇರುತ್ತಲ್ಲ, ಅಲ್ಲಿ ಐದು ಐದಕ್ಕಿಂತ ಕಡಿಮೆ ಇಲ್ಲದಂತೆ ಹಿಗ್ಗಿಸ್ಬೇಕು. ಓಕೆ, ತಿಳಿತಲ್ಲ? ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಸ್ನೇಹಿತರೆ, ನೀವೇನಾದರೂ ಈ ಹುದ್ದೆಗಳಿಗೆ ಆಯ್ಕೆ ಆದ್ರೆ ಅಂದ್ರೆ ವೇತನ ಎಷ್ಟೆಲ್ಲ ನೀಡ್ತಾರಪ್ಪ ಅಂದ್ರೆ ಒಂದನೇ ವರ್ಷ ನಿಮಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಬರ್ತದೆ ಕೈಗೆ ಎಲ್ಲ ಕಟ್ಟಾಗಿ. ಬೇಸಿಕ್ ಪೇಮೆಂಟ್ ಎಷ್ಟು ಕೊಡ್ತಾರೆ ಇಲ್ಲಿ ನೋಡ್ಕೋಬೋದು ನೀವು. ಅದೇ ರೀತಿ ನಿಮಗೆಲ್ಲ ಕಟ್ಟಾಗಿ ಮತ್ತು ನಿಮ್ಗೆ ಒಂದಿಷ್ಟು ಅಮೌಂಟನ್ನು ನಿಮಗೆ ಡೆಪಾಸಿಟ್ ಇಟ್ಟ ರೀತಿಯಲ್ಲಿ ಇಡ್ತಾರೆ ಅಮೌಂಟ್, ಅದು ಕೂಡ ಇಲ್ಲಿ ಸಿಗ್ತದೆ ಸ್ನೇಹಿತರೆ. ಅದು ನೀವು ಒಟ್ಟಾರೆಯಾಗಿ ಏನು ಈ ಹುದ್ದೆಗಳನ್ನ ಮುಗಿಸಿ ಬರ್ತಿರ್ತಲ್ಲ, ಅವಾಗ ಒಟ್ಟಿಗೆ ಅಮೌಂಟ್ ಕೊಡ್ತಾರೆ. ಅದು ನೀವು ಕೂಡ ಕೇಳಿರ್ಬೋದು, ಹನ್ನೊಂದು ಲಕ್ಷ ಅಮೌಂಟನ್ನು ಏನು ನೀಡ್ತೀವಿ ಅಂತ ಹೇಳಿರ್ತಾರೆ. ಅದು ಅದಕ್ಕೆ ಅಂತೇಳಿ ಒಂದಿಷ್ಟು ಫಂಡನ್ನು ತೆಗೆದಿಟ್ಟಿರ್ತಾರೆ. ಸ್ನೇಹಿತರಲ್ಲಿ ವೇತನ ಈ ರೀತಿ ಇರ್ತದೆ ನೋಡ್ಕೋಬೋದು. ಒಂದನೇ ಇಯರ್, ಎರಡನೇ ಇಯರ್ ನಿಮಗೆ ಕೈ ಬರುವ ಅಮೌಂಟ್ ಇದಾಗಿರ್ತದೆ. ಇಷ್ಟು ಅಮೌಂಟನ್ನು ನಿಮ್ಗೆ ಕೊಡ್ತಾರೆ. ಇಲ್ಲಿ ಕೊಡ್ ನೋಡ್ಕೋಬೋದು ನೀವು ಇನ್ ಹ್ಯಾಂಡ್ ಅಂತೇಳಿ ಸೆವೆಂಟಿ ಪರ್ಸೆಂಟ್. ಇನ್ನು ನೆಕ್ಸ್ಟ್ ಇದಕ್ಕೆ ಸಂಬಂಧಿಸಿದಂತೆ ಸ್ನೇಹಿತರ, ಮುಖ್ಯವಾಗಿದ್ದು ಎಕ್ಸಾಮ್ ಏನೈತೆ ಈ ಸರಿ ಸಿ ಬಿ ಟಿ ಅಂದರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಅದೇ ರೀತಿ ಇಲ್ಲಿ ನೀವು ಈ ಸಾರಿ ಕನ್ನಡದಲ್ಲಿ ಕೂಡ ಎಕ್ಸಾಮನ್ನು ಬರಿಬೋದು. ಕನ್ನಡ ಅಷ್ಟೇ ಅಲ್ಲ, ಯಾವ ಭಾಷೆಯಲ್ಲಿ ಹದಿಮೂರು ಲ್ಯಾಂಗ್ವೇಜ್ಗೆ ಇಲ್ಲಿ ಪರ್ಮಿಷನ್ನ ಕೂಡ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಇಲ್ಲಿ ಇಂಗ್ಲೀಷ್ ಕೂಡ ಆಗಿರ್ತದೆ. ಅದರಲ್ಲಿ ಒಂದು ಇಂಗ್ಲೀಷ್, ಹಿಂದಿ, ಮಲಯಾಳಂ ಮತ್ತು ಕನ್ನಡ, ತಮಿಳು, ತೆಲುಗು, ಪಂಜಾಬಿ ಇವೆಲ್ಲ ಭಾಷೆನ ಕೊಟ್ಟಿರ್ತಾರೆ. ನೋಡ್ಕೋಬೋದು ನೀವು ಇಲ್ಲಿ ಇಷ್ಟೆಲ್ಲ ಭಾಷೆಯಲ್ಲಿ ನೀವು ಎಕ್ಸಾಮ್ ಕೂಡ ಬರಿಬೋದು. ಸ್ನೇಹಿತರೆ, ನಮ್ಮ ಕನ್ನಡಿಗರಿಗಾಗಿ ಇದು ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಸಾರಿ ಕನ್ನಡದಲ್ಲಿ ಕೂಡ ಎಕ್ಸಾಮನ್ನು ಬರಿಬಹುದು ಸ್ನೇಹಿತರೆ. ಅದಕ್ಕಾಗಿ ನಾನು ಆಲ್ರೆಡಿ ಹೇಳಿದೆ, ನಿಮಗೆ ಕನ್ನಡದಲ್ಲಿ ಏನಾದರೂ ಈ Army ಅಗ್ನಿವೀರ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದ್ರೆ ಅಲ್ಲಿ ಕೆಳಗಡೆ ಕೊಟ್ಟಿರೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಅವ್ರ ಕಡೆ ಜಿ ಕೆ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಆಗಿರ್ಬೋದು, ಅದೇ ರೀತಿ ಮೆಥಮೆಟಿಕ್ಸ್ ನೋಟ್ಸ್ ಕೂಡ ಸಿಗುತ್ತವ. ಕೇವಲ ಎರಡು ನೂರು ರೂಪಾಯಿ ದರದಲ್ಲಿ ಎಲ್ಲ ನೋಟ್ಸನ್ನು ಕಳಿಸ್ಕೊಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ ಸ್ನೇಹಿತರ. ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದಪ್ಪ ಅಂದ್ರೆ ರನ್ನಿಂಗ್. ಇದು ಭಾಳ ಇಂಪಾರ್ಟೆಂಟ್. ರನ್ನಿಂಗಲ್ಲಿ ಕೂಡ ಸ್ವಲ್ಪ ಚೇಂಜಸ್ಸನ್ನು ಮಾಡಿದ್ದಾರೆ. ಈ ಸಾರಿ ಇಲ್ಲಿ ಮಾರ್ಕ್ಸನ್ನು ಕೂಡ ಕೊಟ್ಟಿರ್ತಾರೆ. ಮಾರ್ಕ್ಸಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ ಈ ಸಾರಿ ನಿಮ್ಗೆ ಟೈಮ್ ಇಲ್ಲಿ ನೋಡ್ಕೋಬೋದು, ಆರು ನಿಮಿಷ ಹದಿನೈದು ಸೆಕೆಂಡ್ವರೆಗೂ ಕೂಡ ಇಲ್ಲಿ ಟೈಮ್ ಇರ್ತದೆ. ಅದು ಯಾವ ರೀತಿ ಅಂದ್ರೆ ಮಾರ್ಕ್ಸ್ಗೆ ಅನುಗುಣವಾಗಿರ್ತದೆ. ನೀವೇನು ಹೆಚ್ಚಿನ ಮಾರ್ಕ್ಸ್ ತೊಗೋಬೇಕಪ್ಪ ಇಲ್ಲಂದ್ರೆ ಇಲ್ಲಿ ನೋಡ್ಕೋರಿ, ಒಟ್ಟ ಗ್ರೂಪ್ ವೈಸ್ ಬಿಟ್ಟಿರ್ತಾರೆ. ಅಲ್ಲಿ ಏನು ರ್ಯಾಲಿಯನ್ನು ಬಿಟ್ಟಂದ್ರೆ ಎಕ್ಸಾಮ್ ಪಾಸ್ ಆದ ನಂತರ ರ್ಯಾಲಿಯನ್ನು ಬಿಡ್ತಾರಲ್ಲ, ಆಲ್ಮೋಸ್ಟ್ ಎಲ್ಲರೂ ಎಕ್ಸಾಮನ್ನು ಈಸಿಯಾಗಿರ್ತದೆ, ಪಾಸ್ ಆಗೇ ಆಗ್ತೀರ. ಯಾಕಪ್ಪ ಅಂದ್ರೆ ಇಲ್ಲಿ ನಿಮ್ದು ಒಂದು ಪ್ರಶ್ನೆಗೆ ಎರಡು ಉತ್ತರವನ್ನು ನೀಡ್ತಾರೆ. ಒಂದು ಕರೆಕ್ಟ್ ಆದ್ರೆ ಎರಡು ಮಾರ್ಕ್ಸ್ ಸಿಗ್ತಾವೆ ನಿಮ್ಗೆ. ಅದಕ್ಕಾಗಿ ಇಲ್ಲಿ ಆಲ್ಮೋಸ್ಟ್ ಹೆಚ್ಚಿನ ಸಂಖ್ಯೆಯಲ್ಲಿ ಎಕ್ಸಾಮನ್ನು ಪಾಸ್ ಮಾಡ್ತಿರ್ತಾರೆ. ಸಾಕಷ್ಟು ಅಭ್ಯರ್ಥಿಗಳನ್ನ ಏನೋ ಹಾಕಿ ಬಂದರೂ ಕೂಡ ಎಕ್ಸಾಮನ್ನು ಪಾಸ್ ಹಾಕಿರಿ. ಆದರೆ ಇಲ್ಲಿ ನಿಮ್ಮದು ನೆಕ್ಸ್ಟ್ ಇರೋದ ರ್ಯಾಲಿ, ಏನು ರನ್ನಿಂಗನ್ನು ಬಿಡ್ತಾರೆ, ಇದು ಹೆವಿ ಇರ್ತದೆ. ಇಲ್ಲಿ ನೀವು ಪಾಸ್ ಆಗ್ಬೇಕಂದ್ರೆ ಸತತ ಈಗ ಎಕ್ಸಾಮನ್ನು ನಿಮ್ಮದು ದೂರಿನ ಒಂದಿಟ್ಟು ಪ್ರಾಕ್ಟೀಸನ್ನು ಮಾಡೋದು ಕಡಿಮೆ ಆದ್ರೂ ನಡೀತದಾರ, ಫಿಸಿಕಲ್ ಪ್ರಾಕ್ಟೀಸನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಅದಕ್ಕಾಗಿ ಇಲ್ಲಿ ಮಿನಿಮಮ್ ಅಂದರೂ ಕೂಡ ಇಲ್ಲಿ ಮೊದಲಿಂದ ರನ್ನಿಂಗ್ ಮಾಡಿದವ್ರಿಗೆ ಏನೋ ಒಂದು ಒಂದು ಮಂತ್ ಎರಡು ಮಂತ್ ಸಾಕಾಗ್ತದೆ. ಆದ್ರೆ ಒಮ್ಮೆ ರನ್ನಿಂಗ್ ಮಾಡಿಲ್ಲ ನಾ ಈ ಸಾರಿ ಫಸ್ಟ್ ಟೈಮ್ ಹಾಕಿನ ಅವ್ರಿಗೆ ಮಿನಿಮಮ್ ಅಂದರೂ ಕೂಡ ಒಂದು ಎರಡರಿಂದ ಮೂರು ಮಂತ್ ಆದರೂ ಕೂಡ ನೀವು ಪ್ರಾಕ್ಟೀಸನ್ನು ಮಾಡಿದ್ರೆ ನೀವು ಇಲ್ಲಿ ರ್ಯಾಲಿಯನ್ನು ಹೆಚ್ಚಿನ ಸ್ಕೋರ್ದೊಂದಿಗೆ, ಅದರಲ್ಲಿ ಒಂದನೇ ರೌಂಡಲ್ಲಿ ನೀವು ಹೆಚ್ಚಿನ ಸ್ಕೋರ್ ಇಲ್ಲಿ ಕೂಡ ಇರೋದ ನೋಡಿ, ಇಲ್ಲಿ ಈ ರೀತಿ ಅಂಕಗಳನ್ನು ಇಟ್ಟಿರ್ತಾರೆ. ಇಷ್ಟು ಸ್ಕೋರಲ್ಲಿ ನೀವು ಎಕ್ಸಲೆಂಟ್ ಹೊಡೆದ್ರೆ ಹೆಚ್ಚಿನ ಸ್ಕೋರ್ ಕೂಡ ಇಲ್ಲಿ ಸಿಗ್ತಾವ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನಾವು ಇಲ್ಲಿ ಒಟ್ಟಾರೆಯಾಗಿ ಇಲ್ಲಿ ರ್ಯಾಲಿಯನ್ನು ಬಿಡ್ಬೇಕಂದ್ರೆ ಮಿನಿಮಮ್ ಅಂದರೂ ಕಡಿಮೆ ಅಂದರೂ ಕೂಡ ಎರಡು ನೂರಿಂದ ಮುನ್ನೂರು ಅಭ್ಯರ್ಥಿಗಳನ್ನ ಬಿಡ್ತಾರೆ. ಹೆಚ್ಚಾಗಿ ಇಲ್ಲಿ ನಾಲ್ಕುನೂರು ಅಭ್ಯರ್ಥಿಗಳನ್ನ ಬಿಡ್ತಾರೆ. ಯಾಕಪ್ಪ ಅಂದ್ರೆ ಅದೇ ರೀತಿ ರೂಲ್ಸ್ ಐತಿ, ಅವರು ಅದೇ ರೀತಿನೇ ಮಾಡ್ತಾರೆ. ಅದಕ್ಕಾಗಿ ಇಲ್ಲಿ ನೋಡ್ಕೊಬಂದು ರ್ಯಾಲಿ ಅಂದ್ರೆ ಇಲ್ಲಿ ಹೆವಿ ಇರೋದ ರನ್ನಿಂಗ್. ಒಂದೇ ಗ್ರೂಪಿಗೆ ನೀವೇನಾದ್ರೂ ಆಯ್ಕೆ ಆದ್ರೆ ಯಾವ ರೀತಿಯಪ್ಪ ಅಂದ್ರೆ ಐದು ನಿಮಿಷ ಮೂವತ್ತು ಸೆಕೆಂಡ್ ಒಳಗಡೆ ನೀವೇನಾದರೂ ಬಂದ್ರಂದ್ರೆ ನಿಮಗೆ ಅರವತ್ತು ಮಾರ್ಕ್ಸು ಸಿಗ್ತಾವ. ಅದೇ ರೀತಿ ನಿಮಗೆ ಇಲ್ಲಿ ಪುಲ್ಲಪ್ಸು ಕೂಡ ನೀವು ಇಲ್ಲಿ ಹೊಡಿಬೇಕು. ಪುಲ್ಲಪ್ಸ್ಗೆ ಹತ್ತು ಮಾರ್ಕ್ಸ್ ಕೂಡ ಸಿಗ್ತಾವೆ. ಒಟ್ಟು ಎರಡನ್ನ ಸೇರಿಸಿ ಇಲ್ಲಿ ನಿಮ್ಗೆ ನಲ್ವತ್ತಕ್ಕೆ ನಲ್ವತ್ತು ಮಾರ್ಕ್ಸ್ ಸಿಗ್ತಾವ ಇಲ್ಲಿ ಇಷ್ಟು ಹೊಡೆದ್ರೆ. ಇನ್ನು ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಗ್ರೂಪ್ ಡಿ ಗ್ರೂಪ್ ಎರಡನೇದ್ರಾಗ ಏನಾರ ಆಯ್ಕೆ ಆದ್ರೆ ಅಂದ್ರೆ ಐದು ನಿಮಿಷ ಮೂವತ್ತೊಂದು ಸೆಕೆಂಡಿಂದ ಐದು ನಿಮಿಷ ನಲ್ವತ್ತೈದು ಸೆಕೆಂಡ್ ಒಳಗಡೆ ನೀವೇನಾದರೂ ಬಂದರೆ ನಲ್ವತ್ತೆಂಟು ಮಾರ್ಕ್ಸ್ ಸಿಗ್ತಾವ. ಅದೇ ರೀತಿ ಗ್ರೂಪ್ ಮೂರನೇ ಗ್ರೂಪ್ನಾಗ ಬಂದ್ರೆ ಅಂದ್ರೆ ಐದು ನಿಮಿಷ ನಲ್ವತ್ತಾರು ಸೆಕೆಂಡಿಂದ ಆರು ನಿಮಿಷದ ಒಳಗಡೆ ಬಂದರೆ ಮೂವತ್ತಾರು ಮಾರ್ಕ್ಸು. ಇಲ್ಲಿ ಒಟ್ಟಾರೆಯಾಗಿ ಇಲ್ಲಿ ಪುಲ್ಲಪ್ಸ್ ಕೂಡ ಇಲ್ಲಿ ಹೊಡಿಸ್ತಾರೆ ಅವರು, ಅಷ್ಟು ಕೂಡ ಹೊಡಿಬೇಕು ನೀವು ಇಲ್ಲಿ. ಅದನ್ನು ಕೂಡ ಎಕ್ಸಲೆಂಟ್ ಹೊಡೆದ್ರೆ ಅಲ್ಲಿ ಕೂಡ ಸ್ಕೋರನ್ನು ಜಾಸ್ತಿ ಕೊಡ್ತಾರೆ. ಇಲ್ಲಿ ಟೋಟಲ್ ಆಗಿ ಇಷ್ಟನ್ನು ಹೊಡೆದ್ರಂದ್ರೆ ಇಲ್ಲಿ ಇಪ್ಪತ್ತೇಳು ಮಾರ್ಕ್ಸ್ ಸಿಗ್ತಾವೆ. ಇದು ಅವರು ಡಿವೈಡ್ ಕ್ಯಾಲ್ಕುಲೇಷನ್ ಮಾಡಿ ನಿಮ್ಗೆ ಮಾರ್ಕ್ಸನ್ನು ಕೊಡ್ತಾರೆ. ಇನ್ನು ಅದೇ ರೀತಿ ನಾಲ್ಕನೇ ಗ್ರೂಪ್ನಲ್ಲಿ ಬಂದ್ರಂದ್ರೆ ನೀವು ಕೂಡ ಇಲ್ಲಿ ನೋಡ್ಕೋಬೋದು, ಆರು ನಿಮಿಷ ಒಂದು ಸೆಕೆಂಡಿಂದ ಆರು ನಿಮಿಷ ಹದಿನೈದು ಸೆಕೆಂಡ್ವರೆಗೂ ಕೂಡ ನೀವು ಇಲ್ಲಿ ಬರ್ಬೋದು. ಸ್ನೇಹಿತರೆ, ಇದು ಪೊಲೀಸ್ ಸೇಮ್ ಆಯಿತು. ಪೊಲೀಸ್ಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಆಯ್ತು ಹೇಳ್ಬೋದು. ಯಾಕಂದ್ರೆ ಪೊಲೀಸ್ದಲ್ಲಿ ಆರ್ ಪಿ ಎಫ್ ಪೊಲೀಸ್ ಐತಿ ನೋಡಿರ್ಬೋದು ನೀವು, ಆರು ನಿಮಿಷದ ಒಳಗಡೆನೇ ಬರ್ಬೇಕು. ಅವರು ಕೂಡ ಹೆವಿ ರನ್ನಿಂಗ್ ಇಟ್ಟಿರ್ತಾರೆ. ಅದೇ ರೀತಿ ಇದು ಕೂಡ ಆಗ್ತದೆ. ಇಲ್ಲಿ ನಾಲ್ಕನೇ ರೌಂಡಿಗೆ ಏನಾದರೂ ಬಂದ್ರಪ್ಪ ಅಂದರೆ ಇಪ್ಪತ್ನಾಲ್ಕು ಮಾರ್ಕ್ಸ್ ಸಿಗ್ತಾವೆ. ಸ್ನೇಹಿತರೆ, ಇಲ್ಲಿ ನೀವು ಒಟ್ಟಾರೆಯಾಗಿ ಇಲ್ಲಿ ಗಳಿಸಿದ ಅಂಕಗಳು ಕೂಡ ಎರಡು ಆಕ್ಕಾವ ನಿಮ್ಗೆ. ಹೊಳ್ಳಿ ಫೈನಲ್ ಲಿಸ್ಟ್ ಏನು ಬಿಡ್ತಾರಲ್ಲ, ಈ ಫಿಸಿಕಲ್ ಮಾರ್ಕ್ಸು ಪ್ಲಸ್ ಮತ್ತು ನಿಮಗೆ ಏನು ಎಕ್ಸಾಮ್ ಇರುತ್ತಲ್ಲ, ಇದು ಎಕ್ಸಾಮ್ದು ಸೇರಿ ನಿಮಗೆ ಮಾರ್ಕ್ಸ್ ಎರಡು ಆಗ್ತಾವೆ. ರನ್ನಿಂಗ್ ಬಂದು ನಿಮ್ಗೆ ಹದಿನಾರು ನೂರು ಮೀಟ್ರ್ ರನ್ನಿಂಗ್ ಇರ್ತದೆ. ಮತ್ತು ರನ್ನಿಂಗ್ ಹೇಳಿಲ್ಲ ಅಲ್ರಿ ನೀವು ಅಂತ ಹೇಳಿದ್ರೆ ಇಲ್ಲಿ ರನ್ನಿಂಗ್ ಕೂಡ ಇಲ್ಲಿ ಇರ್ತದೆ, ಹದಿನಾರು ನೂರು ಮೀಟ್ರ್ ರನ್ನಿಂಗ್ ಇರ್ತದೆ. ಸ್ನೇಹಿತರ, ಸ್ವಲ್ಪ ಇಲ್ಲಿ ಫಿಸಿಕಲ್ ಕೂಡ ಹಾರ್ಡ್ ಇರ್ತದೆ. ಅದೇ ರೀತಿ ನಿಮ್ದು ಇಲ್ಲಿ ಮೆಡಿಕಲ್ ಕೂಡ ಟಫ್ ಮಾಡ್ತಾರೆ. ಸ್ನೇಹಿತರೆ, ಎಕ್ಸಾಮ್ ಈಸಿ, ಬಟ್ ಇಲ್ಲಿ ಫಿಸಿಕಲ್ ಮೆಡಿಕಲ್ ಹೆವಿ ಇರ್ತದೆ. ತಿಳಿತಲ್ಲ? ಇಷ್ಟೆಲ್ಲ ನೀವು ಇದಕ್ಕೆ ಇದಕ್ಕೆ ಸಂಬಂಧಿಸಿದಂತೆ ತಯಾರಿಯನ್ನು ಮಾಡಬೇಕು. ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನೀವೇನಾದರೂ R R R R B D ಗ್ರೂಪ್ಗೆ ಸಂಬಂಧಿಸಿದಂತೆ, ಅದೇ ರೀತಿ ಎನ್ ಟಿ ಪಿ ಸಿಗೆ ಸಂಬಂಧಿಸಿದಂತೆ, ಅದೇ ರೀತಿ ನೀವೇನಾದರೂ Army ಅಗ್ನಿವೀರ್ಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಯ್ತಾ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ಕೂಡ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಇವು ಬಂದು ಕನ್ನಡಿಗರಿಗಾಗಿ ಮಾಡಿದ ವಿಶೇಷವಾಗಿ ನೋಟ್ಸ್ ಆಗಿರ್ತವೆ. ಈ ನೋಟ್ಸಿನ ಬೆಲೆ ಕೇವಲ ಎರಡು ನೂರು ರೂಪಾಯಿ ಇರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.